ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಲಕ್ಷ್ಮಿ ಅಕ್ಕನ ಮನೆ ಡೋರು ಡಗ ಡಗ ಅಂತ ಸೌಂಡ್ ಮಾಡ್ತಾ ಇರ್ತಾರೆ. ಯಾರು ಬಂದಿರ್ಬೋದು ನೋಡೋಣ ಅಂತ ಭೂಮಿ ಹೋಗ್ತಾಳೆ. ಆವಾಗ ಹೋಗ್ಬೇಡ, ಅಲ್ಲೇನಾದರೂ ಆಪತ್ತಿರ್ಬೋದು, ನಾನೇ ಹೋಗ್ತೀನಿ, ಅದೇನೇ ಆದರೂ ನನಗಾಗಲಿ ಅಂದ್ಬಿಟ್ಟು ಲಕ್ಷ್ಮಿ ಅಕ್ಕ ಭೂಮಿನ ಹಾಗೆ ನಿಲ್ಲಿಸ್ಬಿಟ್ಟು ಅವರು ಡೋರ್ ಓಪನ್ ಮಾಡಿದ ತಕ್ಷಣ ಅಜಿತ್ ಓಡೋಡಿ ಬರ್ತಾನೆ. ಅವನಿಗೆ ಕೆಟ್ಟ ಕನ್ಸು ಬಿದ್ದಿರುತ್ತೆ. ಆಗ ಭೂಮಿ ನೋಡಬೇಕು ಅಂತ ಓಡೋಡಿ ಬಂದು ಭೂಮಿನ ಹಗ್ ಮಾಡ್ಕೊಬಿಡ್ತಾನೆ. ಆಗ ಅವಳಿಗೆ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ. ಹಾಗೆ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ನಿಂತಿರ್ತಾನೆ. ಆವಾಗ ಲಕ್ಷ್ಮಿ ಅಕ್ಕ ಮತ್ತು ಅಜಿತ್ ಇಬ್ಬರು ಬಂದುಬಿಟ್ಟು, ಸಾಹೇಬ್ರೆ ಏನು ಮಾಡ್ತಾಯಿದ್ದೀರಾ ಏನು ಮಾಡ್ತಾಯಿದ್ದೀರಾ ಅಂದಾಗ, ಲಕ್ಷ್ಮಿ ಅಕ್ಕ ಹಾಗೆಲ್ಲ ಏನು ತಿಳ್ಕೊಬೇಡಿ, ಅವ್ರು ಕಾಳಜಿ ತೋರಿಸ್ತಾ ಇದ್ದಾರೆ ಅಷ್ಟೇ, ಸಾಹೇಬ್ರೆ ಏನಾದರೂ ನಿಮಗೆ ಕೆಟ್ಟ ಕನಸು ಬಿತ್ತಾ ಅಂತ ಕೇಳ್ತಾಳೆ. ಹ್ಞೂ, ನನಗೆ ಕೆಟ್ಟ ಕನಸು ಬಿತ್ತು, ನಿನಗೆ ಏನಾದರೂ ಆಪತ್ತಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಬಂದೆ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಅಷ್ಟೇನಾ, ಒಂದು ಫೋನ್ ಮಾಡಿದರೆ ಆಗ್ತಿರ್ಲಿಲ್ವ ಸಾಹೇಬ್ರೆ ಅಂತ ಅಂದಾಗ, ಇಲ್ಲ ನೋಡ್ಬೇಕನ್ನಿಸ್ತು ಭೂಮಿ, ಅದಕ್ಕೆ ಬಂದುಬಿಟ್ಟೆ ಅಂತ ಅಜಿತ್ ಹೇಳ್ತಾನೆ. ಅವಾಗ ಸತ್ಯಣ್ಣನೂ ಸಹ ಹೇಳ್ತಾನೆ, ನಾನು ಹೇಳ್ದೆ ಫೋನ್ ಮಾಡು ಅಂತ, ಬಟ್ ಆದರೂ ನನಗೆ ಇಷ್ಟೊತ್ತಿನಲ್ಲಿ ಫೋನ್ ಮಾಡಿ ಬಾ, ಏನೋ ಆಪತ್ತಿದೆ ಭೂಮಿಗೆ ಹೋಗೋಣ ಅಂತ ಅಂದ್ಬಿಟ್ಟು, ಅದಕ್ಕೆ ನೋಡೋಣ ಅಂತ ಬಂದ್ವಿ ಕಣಮ್ಮ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಅವಾಗ ಲಕ್ಷ್ಮಿ ಅಕ್ಕ ಹೇಳ್ತಾರೆ, ಅಲ್ಲ ಸಾಹೇಬ್ರೆ ನಾನು ಅಂತ ಹೇಳ್ಬೋದಿತ್ತಲ್ವ, ಆ ಥರ ಸೌಂಡ್ ಮಾಡಿದ್ರಲ್ಲ, ನಮಗೆ ತುಂಬ ಭಯ ಆಯಿತು ಅಂದಾಗ, ಪಕ್ಕದ ಮನೆಯವ್ರು ಏನಾದರೂ ಎಚ್ಚರ ಆಗಿಬಿಡ್ತಾರೆ ಅಂತ ನಾನು ಹೇಳಲಿಲ್ಲ ಅಷ್ಟೇ ಅಂದಾಗ, ಸರಿ ಆಯಿತು ನೀವು ಮಲ್ಕೊಳ್ಳಿ, ನಾನು ಹೊರಗಡೆ ಕೂತ್ಕೋತೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನು ನೀವು ಆಚೆ ಇರಬೇಕಾ, ಅಲ್ಲ ನೀವೇನು ಸೆಕ್ಯೂರಿಟಿನ ನಮ್ಮ ಮನೆಗೆ, ಅಲ್ಲ ತಾನೇ, ಮತ್ತು ಏನಕ್ಕೆ ಈ ಥರ ಆಚೆ ಕೂತ್ಕೋತೀರ ಅಂದಾಗ, ನಾನು ಸೆಕ್ಯೂರಿಟಿ ಅಲ್ದಲ್ಲೇ ಇರ್ಬೋದು, ಆದರೆ ನಿನ್ನ ಜವಾಬ್ದಾರಿಯಿಂದ ನಾನು ನೋಡ್ಕೋಬೇಕು, ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ಅದಕ್ಕೆ ನಾನು ಬಂದಿದ್ದೀನಿ, ನೀನು ಏನಾದರೂ ಆಗುತ್ತೆ ಅಂತ ನನಗೆ ಟೆನ್ಷನ್ ಆಗ್ತಿತ್ತು, ಅದಕ್ಕೆ ಬಂದಿದ್ದೀನಿ, ನೀನು ಹೋಗಿ ಮಲ್ಕೋ ಆಯಿತಾ, ಲಕ್ಷ್ಮಕ್ಕ ಕರ್ಕೊಂಡೋಗಿ ಆಯಿತಾ, ನಾನು ಹೊರಗಡೆ ಬೆಳಗ್ಗೆ ಆಗೋವರೆಗೂ ಸಹ ನಾನು ಕಾಯ್ತಾ ಇರ್ತೀನಿ, ನಿನಗೆ ಕಾವಲಾಗಿರ್ತೀನಿ ನಾನು ಅಂತ ಹೇಳ್ತಾ ಇರ್ತಾನೆ. ಆವಾಗ ಬೇಜಾರು ಮಾಡಿಕೊಂಡು ಭೂಮಿ ಹೋಗ್ತಾಳೆ. ಆವಾಗ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಏನಂತಾರೆ ಇದಕ್ಕೆಲ್ಲವ ಅಂದಾಗ, ಏನು ಸತ್ಯಣ್ಣ ನೀವು ಈ ಥರ ಅಂತೀರ ಅಂದಾಗ, ಇನ್ನೇನು ಮತ್ತೆ, ಅಯ್ಯೋ ಭೂಮಿಗೆ ಏನೋ ಆಗಿದೆ ಅಂತ ಬಂದಿದ್ದೇನು, ಅವಳನ್ನ ನೋಡಿದ್ದೇನು, ಅವಳಿಗೆ ಬೆಳಗುವರೆಗೂ ನಾನು ಕಾಯ್ತೀನಿ ಅಂತ ಹೇಳಿದ್ದೇನು, ಇದೆಲ್ಲ ಪ್ರೀತಿ ಅಲ್ವಾ ಅಂತ ಅಂದಾಗ, ಅದೆಲ್ಲ ಪ್ರೀತಿ ಅಲ್ಲ, ಅದೆಲ್ಲ ಜಸ್ಟ್ ಜವಾಬ್ದಾರಿ ಅಷ್ಟೇ, ಆದರ್ಶ ಅಷ್ಟೇ, ಅದು ಅವಳ ಸ್ನೇಹಿತ ನಾನು, ಅದಕ್ಕೆ ನಾನು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ, ಅದನ್ನು ಬಿಟ್ಟು ನೀವು ಪ್ರೀತಿ ಪ್ರೇಮ ಅಂತೆಲ್ಲ ನನಗೆ ಹೇಳ್ಬೇಡಿ, ಅರ್ಥ ಆಯ್ತಾ ಸತ್ಯಣ್ಣ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸತ್ಯಣ್ಣ ಹೇಳ್ತಾರೆ, ಅಯ್ಯೋ ನಿಮ್ಮನ್ನು ನನಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ ಕಣಪ್ಪ ದೊರೆ, ಬಾ ಹೋಗಿ ನಾವು ಬಾಗ್ಲು ಕಾಯೋಣ ಅಂತ ಕರಿತಾ ಇರ್ತಾನೆ. ಅಯ್ಯೋ ಬಾರಪ್ಪ, ಆ ಕಡೆ ನೋಡಬೇಡ ಆಯಿತಾ, ಏನೇನೋ ಅನರ್ಥ ಪಾರ್ಥ ಎಲ್ಲ ಆಗ್ಬಿಡುತ್ತೆ, ಬಾ ನಾವು ಬಾಗ್ಲು ಕಾಯೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಅಪ್ಪು ಮನಸ್ವಿನ ಕೂರಿಸ್ಕೊಂಡು ಮಾತಾಡ್ತಾ ಇರ್ತಾಳೆ, ನಿನ್ನನ್ನು ನಾನು ಮೊದಲೇ ನೋಡಿದರೆ ನನಗೆ ತುಂಬ ಬೇಜಾರಾಗ್ತಿತ್ತು, ನಿನ್ನನ್ನು ಅದೇ ರೀತಿ ನಾನು ಟ್ರೀಟ್ ಮಾಡ್ತಾಯಿದ್ದೆ, ನೀನು ಆ ಥರ ನರ್ಸಾಗಿದ್ದೆಯಲ್ಲ ನಾನು ಯಾವತ್ತೂ ಸಹ ನೋಡಿಲ್ಲ, ಬಟ್ ಫಸ್ಟ್ ನೋಡ್ತಾ ಇದ್ದೀನಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ನನಗೆ ಇಂಪ್ರೆಷನ್ ಜಾಸ್ತಿ ಆಗ್ತಿದೆ ನಿನ್ನ ಮೇಲೆ, ನನಗೆ ತುಂಬ ಖುಷಿ ಆಗ್ತಿದೆ, ನೀನು ಎಷ್ಟು ಕ್ಯೂಟಾಗಿದೆಯಾ ಗೊತ್ತಾ, ನೋಡು ನಿನಗೆ ಮೇಕಪ್ ಎಲ್ಲ ಸಾಕಾಗಲ್ಲ, ತುಂಬ ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ತುಂಬ ಜಾಸ್ತಿನ ಅದೆಲ್ಲ ಓವರ್ ಅಂತ ಅನ್ಸಲ್ವ ಅಂದಾಗ, ನೀನು ಈ ಮನೆ ಮಹಾರಾಣಿ ಆಯಿತಾ, ಇನ್ನೂ ಜಾಸ್ತಿಯಾಗಿ ಮೇಕಪ್ ಮಾಡಿಕೊಂಡು ಎಲ್ಲರಿಗೂ ಅಟ್ರಾಕ್ಟಿವ್ ಆಗಿರಬೇಕು, ಆ ಥರ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳ್ತಾ ಇರ್ತಾಳೆ. ಬೇಡ ಬೇಡ, ನಾನು ಅನಾಥೆ ಬೇರೆ ಆಗಿದ್ದೆ ಅಲ್ವಾ, ಇವಾಗ ದೊಡ್ಡ ಮನೆಗೆ ಬಂದಾಗ ಈ ಥರ ಎಲ್ಲ ಆಗಿ ಮೆರಿತಿದ್ದಾಳೆ ಅಂತ ಜನ ಎಲ್ಲ ಹೇಳ್ತಾರೆ ಅಲ್ವಾ ಅಂತ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಅವಾಗ ಯಾರು ಏನಾರ ಆಗಲಿ ನೀನು ತಲೆ ಕೆಡಿಸ್ಕೋಬೇಡ, I don't care ಅಂತ ಅನ್ನು ಆಯಿತಾ, ಕೆಲವರು ಉರ್ಕೋತಾರೆ, ಉರ್ಕೊಳ್ಳೋರು ಉರ್ಕೊಳ್ಳಿ, ಆದರೆ ನೀನು ಮಾತ್ರ ತುಂಬ ಚೆನ್ನಾಗಿ ಕಾಣು, ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲರೂ ಸಹ ಅಂಜನಾ ಆ ಕಡೆ ಕೇಳ್ಕೊಬಿಟ್ಟು ಸಿಟ್ಟು ಮಾಡ್ಕೊಬಿಟ್ಟು, ಅಪ್ಪು ಯಾರಿಗೆ ಹೇಳ್ತಿದ್ಯಾ ಈ ಮಾತು ಅಂತ ಜೋರಾಗಿ ಕಿರ್ತಾಳೆ. ನಾನೇನು ಹೇಳ್ದೆ ಅಂಜನಾ, ಹಾಗೆ ಕ್ಯಾಶುವಲಾಗಿ ಹೇಳ್ದೆ, ನಿನ್ನ ಬಗ್ಗೆ ನಾನೇನು ಹೇಳಿಲ್ವಲ್ಲ ಅಂದಾಗ ನಿನ್ನ ಬಿಹೇವಿಯರ್ ನನಗೆ ಇಷ್ಟ ಆಗ್ತಿಲ್ಲ, ಯಾಕೆ ನೀನು ಇವಳನ್ನ ಇಷ್ಟು ಈ ಥರ ಎಲ್ಲ ಮಾತಾಡಿಸ್ತಾ ಇದೀಯ, ನನಗೆ ಇವಳ ಜೊತೆ ನೀನು ಇರೋದು ನನಗೆ ಇಷ್ಟ ಇಲ್ಲ ಅಂತ ಕಿರ್ಚಾಡ್ತಾ ಇರ್ತಾಳೆ. ಅಲ್ಲ ಅಪ್ಪು, ನೀನು ಯಾಕೆ ಇವಳ ಜೊತೆ ಇಷ್ಟು ಕ್ಲೋಸಾಗಿರ್ತೀಯ, ಇಷ್ಟು ಪ್ರಿಯಾರಿಟೀಸ್ನ ಯಾಕೆ ನೀನು ಇವಳಿಗೆ ಕೊಡ್ತೀಯ ಅಂದಾಗ, ಏ ಯಾಕೆ ಏನಾಯಿತು ಅಂಜನಾ, ನಾನೇನು ಮಾಡಿದೆ, ಅವಳು ಇಷ್ಟು ದಿನ ಇರಲಿಲ್ಲ, ಇವಾಗ ಬಂದಿದ್ದಾಳೆ, ನನಗೆ ಇವಳು ಬೇರೆ ಅಲ್ಲ ನೀನು ಬೇರೆ ಅಲ್ಲ, ನಾನು ಇಬ್ಬರ ಜೊತೆನೂ ಹೀಗೆ ಕ್ಲೋಸಾಗಿರ್ತೀನಿ ಅಂದಾಗ, ನೀನು ನನ್ನ ಜೊತೆ ಇರಬೇಕು ಅಂತಂದರೆ ನೀನು ಇವಳನ್ನ ದೂರ ತಳ್ಳಬೇಕು ಅಂದಾಗ ನನ್ನ ಕೈಲಾಗಲ್ಲ, ಬೇಕಾದ್ರೆ ನೀನೇ ದೂರ ಹೋಗು ಅಂತ ಹೇಳ್ತಾ ಇರ್ತಾಳೆ. ಏನಪ್ಪು ನೀನು ಈ ಥರ ಮಾತಾಡ್ತಾ ಇದೀಯ, ನಿನ್ನ ಬಿಹೇವಿಯರ್ ಚೇಂಜ್ ಆಗ್ತಿದೆ ಅಂತ ಅಂಜನಾ ಕಿರ್ಚಾಡ್ತಾ ಇರ್ತಾಳೆ. ನಾನೇನಿಲ್ಲಪ್ಪ, ನನಗೆ ಇವಳು ಬೇಕು ಅಷ್ಟೇ, ಇವಳಿಗೋಸ್ಕರ ನಾನು ಬೇಕಾ ನಿನ್ನನ್ನು ಬಿಟ್ಟೇ ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ I hate you Appu, I hate you ಅಂತ ಕಿರ್ತಾ ಇರ್ತಾಳೆ. ಅವಾಗ ಏ ಹೋಗೆಲೆ, ಏಟಾರು ಮಾಡ್ಕೊ ಏನಾದರೂ ಮಾಡ್ಕೊ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಈ ಕಡೆ ಮನಸ್ವಿನ ಕರ್ಕೊಬರ್ತಾ ಇರ್ತಾಳೆ. ನೋಡು ಮನಸ್ವಿನಿ, ನೀನು ತಲೆ ಕೆಡಿಸ್ಕೋಬೇಡ ಆಯಿತಾ, ನಾಳೆ ನಿನ್ನ ನಾನು ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹ್ಯಾಪಿಯಾಗಿರು ಅಂತ ಹೇಳ್ಬಿಟ್ಟು ಈ ಕಡೆ ಅಪ್ಪು ಹೋಗ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ಮನೇನ ಕಾಯ್ತಾ ಇರ್ತಾರೆ. ಆವಾಗ ಸತ್ಯಣ್ಣ ಚಳಿ ನಡುಗ್ತಾ ಇರ್ತಾನೆ, ಸೊಳ್ಳೆ ಎಲ್ಲ ಕಡಿತಾ ಇರ್ತವೆ. ಆದರೆ ಅಜಿತ್ ಮಾತ್ರ ಹ್ಯಾಪಿಯಾಗಿ ಫೀಲ್ ಮಾಡ್ಕೋತಾ ಇರ್ತಾನೆ, ಸೊಳ್ಳೆನ ಹೊಡಿತಾ ಇರ್ತಾನೆ ಒಂದೊಂದಾಗಿ ಸತ್ಯಣ್ಣ. ಅವಾಗ ಈ ಸತ್ಯಣ್ಣ ಆ ಥರ ಎಲ್ಲ ಮಾಡಬಾರ್ದು, ಪ್ರಾಣಿ ಹಿಂಸೆ ಮಾಡಬಾರ್ದು, ಕೀಟಗಳನ್ನು ಸಹ ನಾಶ ಮಾಡಬಾರ್ದು ಹಂಗಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿಲ್ವಾ ಅಂದಾಗ, ಹೂನಪ್ಪ ಹೂನಪ್ಪ, ನಿನಗೇನಪ್ಪ ಮುಖದಲ್ಲಿ ಮಂದಹಾಸ ಎದ್ದು ಕುಣಿತಾ ಇದೆ, ನಮ್ಮನ್ನು ನೋಡಪ್ಪ ಹೆಂಗಾಗ್ತಾ ಇದೆ, ಇಲ್ಲಿ ಚುಚ್ಚೋ ಎಲ್ಲ ಸೊಳ್ಳೆಗಳನ್ನ ತಂದು ಕೊಡ್ತೀನಿ, ಅವನ್ನೆಲ್ಲ ನೀನು ಸಾಕಳಪ್ಪ, ಅಯ್ಯೋ ದೇವರೇ ಇದು ನೋಡಪ್ಪ ನನ್ನನ್ನು ಎಂಥ ಪರಿಸ್ಥಿತಿ ಬಂದಿದೆ ನನಗೆ, ನೀನು ನೋಡಿದರೆ ಹಿಂಗೆ ನಗಾಡ್ತಿದ್ದೀಯಲ್ಲೋ ಅಂತವ ಹೇಳ್ಕೊಂಡು ಹಾಗೆ ಚಳಿಲಿ ನಡುಗ್ತಾ ಇರ್ತಾನೆ. ಈ ಕಡೆ ಅಜಿತ್ ಮಾತ್ರ ಖುಷಿಯಾಗಿ ಫೀಲ್ ಮಾಡಿಕೊಂಡು ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಅಜಿತ್ನು ಸಹ ಭೂಮಿ ಹಿಂದೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಒಳಗಡೆ ಹೋಗ್ತಾಳೆ ಸ್ವೆಟರ್ ತರಕ್ಕೆ ಅಂತ. ಇನ್ನೊಂದು ಕಡೆ ನಾರಾಯಣ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಮನಸ್ವಿನ ಕರ್ಕೊಂಬರ್ತಾ ಇರ್ತಾನೆ. ರೂಮೆಲ್ಲ ಡೆಕೋರೇಟ್ ಮಾಡಿರ್ತಾರೆ, ರೂಮಲ್ಲಿ ರೂಮಿಗೆ ಎಲ್ಲರೂ ಸಹ ಬಂದಿರ್ತಾರೆ ಅವಳನ್ನ ರೂಮ್ ತೋರಿಸ್ಬೇಕು ಅಂತ. ಆವಾಗ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕರ್ಕೊಬರ್ತಾ ಇರ್ತಾನೆ. ಅಪ್ಪ ಏನಪ್ಪ, ನಾನು ಯಾವಾಗಲೂ ಪ್ರತಿ ಕ್ಷಣ ನಿನ್ನನ್ನೇ ನೋಡಬೇಕು ಅಂತ ನಾನು ಆಸೆ ಪಡ್ತೀನಿ, ಈಗ ನೋಡಿದರೆ ಕಣ್ಣಿಗೆ ಬಟ್ಟೆ ಕೊಟ್ಕೊಂಡು ಕರ್ಕೊಬರ್ತಿದ್ದೀರಾ ಅಂತ ಮನಸ್ವಿನಿ ಕೇಳ್ತಾ ಇರ್ತಾಳೆ. ನಿನ್ಗೊಂದು ಚಿಕ್ಕ ಸರ್ಪ್ರೈಸ್ ಇದೆ ಅಮ್ಮ, ಅದಕ್ಕೋಸ್ಕರನೇ ಬಾ ಅಂದ್ಬಿಟ್ಟು ರೂಮಿಗೆ ಕರ್ಕೊಬಂದ್ಬಿಟ್ಟು ಕಣ್ಣ ತೆರೆಸ್ತಾನೆ. ಆವಾಗ ನೋಡಿ ರೂಮೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡು ಅಂದಾಗ ಮನ್ಸಲ್ಲಿ ಬೈಕತ್ತಾ ಇರ್ತಾಳೆ, ಥೂ ಇದೆಲ್ಲ ಒಂಥರ ಡಬ್ಬ ಥರ ಇದೆ, ಈ ಥರ ಡೆಕೋರೇಟ್ ಮಾಡಿದಾರಲ್ಲ, ನಾನು ಹೆಂಗಪ್ಪ ಇಲ್ಲಿರೋದು
ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಅವಾಗ ಶ್ರವಣ್ ಕೇಳ್ತಾನೆ, ಹೇಗಿದೆ ಮಗಳೇ ರೂಮ್ ಡೆಕೋರೇಷನ್ ಅಂದಾಗ, ಅಯ್ಯೋ ಅಪ್ಪ ಆವಾಗಲೇ ಕಣ್ಣಿಗೆ ಬಟ್ಟೆ ಕಟ್ಟಿದ್ರಿ ರೂಮ್ ನೋಡೋಕೆ ಮುಂಚೆ, ಇವಾಗ ನೋಡಿದ ಮೇಲೆ ನನಗೆ ಮಾತೇ ಬರ್ತಾ ಇಲ್ಲ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಅಲ್ಲ ಅಪ್ಪ, ಈ ಅನಾಥ ಆಗಿರೋ ನನಗೆ ಇಷ್ಟೆಲ್ಲ ಸೌಕರ್ಯ ಸಿಗುತ್ತೆ ಅಂತ ಒಂದಲ್ಲ ಒಂದು ದಿನ ಈ ಥರ ನನ್ನ ಲೈಫ್ ಚೆನ್ನಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಆವಾಗ ಅಜ್ಜಿ ಹೇಳ್ತಾಳೆ, ನೋಡು ನೀನು ಯಾವತ್ತೂ ಸಹ ಮನಸ್ವಿನಿ ಅನಾಥೆ ಅಂತ ಹೇಳ್ಬಾರ್ದು ಆಯಿತಾ, ನಾವೆಲ್ಲ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ನಾರಾಯಣ ಸಹ ಹೇಳ್ತಾರೆ, ನೋಡು ದೊಡ್ಡ ಕುಟುಂಬ ಇದೆ ನಿನಗೋಸ್ಕರ, ನಾವೆಲ್ಲ ನಿನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೋತೀವಮ್ಮ, ಈ ಥರ ಅನ್ಬೇಡ ಅಂತ ಹೇಳ್ತಾ ಇರ್ತಾರೆ ಎಲ್ಲರೂ ಸಹ. ಆವಾಗ ಹ್ಞೂ ಸರಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಅಲ್ಲಪ್ಪ, ನನಗೆ ಇಷ್ಟೊತ್ತು ಪ್ರೀತಿ ಎಲ್ಲ ಕೊಡ್ತಾ ಇದ್ದೀರಾ, ದೇವರು ನನಗೆ ಇಷ್ಟೆಲ್ಲ ಕೊಟ್ಟ, ಆದರೆ ನನಗೆ ಅಮ್ಮನ ಮಾತ್ರ ಕೊಡಲಿಲ್ವಲ್ಲ, ಅರ್ಧ ಬರ್ಧ ಪ್ರೀತಿನ ಕೊಟ್ಬಿಟ್ನಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಶ್ರವಣ್ ಹತ್ರ ಹೇಳ್ತಾ ಇರ್ತಾಳೆ. ಅಲ್ಲ ಅಪ್ಪ, ಆ ದೇವರು ಅಪ್ಪನ ಕೊಟ್ಟ, ಆದರೆ ಅಮ್ಮನ್ನೂ ಕೊಡಬೇಕು ಅಂತ ಅವನಿಗೆ ಅನ್ನಿಸ್ಲೇ ಇಲ್ವಲ್ಲಪ್ಪ, ನನಗೆ ನಮ್ಮ ಅಮ್ಮ ಬೇಕು ಅಪ್ಪ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ನೀನು ಕಣ್ಣೀರು ಹಾಕ್ಬೇಡ ಮಗಳೇ, ನೀನು ಹೇಗೆ ಸಿಕ್ತು ಹಾಗೆ ಒಂದಲ್ಲ ಒಂದಿನ ನಿನ್ನ ಅಮ್ಮ ಸಿಗ್ತಾಳೆ, ನನ್ನ ಶಾರದಾ ಬಂದೇ ಬರ್ತಾಳೆ ಮನೆಗೆ, ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಮನಸ್ಸಲ್ಲೇ ಬೈಕೋತಾ ಇರ್ತಾಳೆ, ಅಬ್ಬಬ್ಬಾ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಾಳೆ ಇವಳು, ತಲೆ ಮೇಲೆ ಕಬ್ಬು ಒರೆಸು ಅಂದರೆ ಕಬ್ಬನ್ನು ಪಾರ್ಕೆ ಸಹ ಒರೆಸ್ತಿದ್ದಾಳೆ, ಸಖತ್ತಾಗಿ ಡ್ರಾಮಾ ಮಾಡ್ತಾಳೆ, ಮಾಡು ಮಾಡು ಅಂತ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ಆಗ ದೇವಯಾನಿ ಹೇಳ್ತಾಳೆ, ನೋಡಮ್ಮ ನೀನು ಬೇಜಾರು ಮಾಡ್ಕೋಬೇಡ, ಒಂದಲ್ಲ ಒಂದಿನ ನಿಮ್ಮಮ್ಮನೂ ಸಹ ಸಿಗ್ತಾಳೆ, ನೀನು ನಿಮ್ಮಮ್ಮನ ಮತ್ತು ನಿಮ್ಮಪ್ಪನ ಜೊತೆ ಖುಷಿಯಾಗಿ ಇರ್ಬೋದು, ಅದನ್ನು ನಾವು ಕಣ್ ತುಂಬ ನೋಡ್ತಾ ಇರ್ತೀವಿ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಲ್ವಾ ಸಂಗೀತ ಅಂತ ಸಂಗೀತ ಕಡೆ ನೋಡ್ತಾ ಇರ್ತಾಳೆ. ಆವಾಗ ಹ್ಞೂ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಕಂದ ನನಗೊಂದು ಅನುಮಾನ ಇದೆ ಕಂದ ಅಂದಾಗ ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ, ಏನಿರ್ಬೋದು ಅಂತವ ಮನಸ್ವಿನಿ ಶಾಕ್ ಆಗ್ತಾಳೆ. ಆಗ ದೇವಿಯನ್ನು ಶಾಕ್ ಆಗ್ತಾಳೆ, ಮನೆಯವರೆಲ್ಲರೂ ಸಹ ಆಶ್ಚರ್ಯದಿಂದ ಹಾಗೆ ಶ್ರವಣ್ನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ಹಾಗೆ ಕೂತಿರ್ತಾರೆ. ತುಂಬ ಚಳಿ ಆಗ್ತಾ ಇರುತ್ತೆ ಸತ್ಯಣ್ಣಗೆ. ಆವಾಗ ಒದ್ದಾಡ್ತಾ ಇರ್ತಾನೆ, ನೋಡು ಸತ್ಯಣ್ಣ ನಿನ್ನ ಮನೆಗೆ ಹೋಗಿ ಮಲ್ಕೋ ಆಯ್ತಾ, ಟೈಮ್ ಆಗಿದೆ ಅಂದಾಗ, ಅಯ್ಯೋ ಏನು ಮಾಡೋದಪ್ಪ, ನೀನು ಒಳಗಡೆ ಹೋಗಿದ್ರೆ ನಾನು ಹೇಗೋ ಮನೆಗೆ ಹೋಗ್ಬೋದಿತ್ತು, ಅಷ್ಟು ಹತ್ರ ಇರೋರು ಯಾಕಪ್ಪ ಇಷ್ಟೊಂಥರ ಅಂತರದಿಂದ ದೂರ ಇದ್ದೀರಾ, ಅಯ್ಯೋ ದೇವರೇ ಅಂತ ಹೇಳ್ತಾ ಇರ್ತಾನೆ. ಮನಸ್ಸಿಗೆ ಹತ್ರ ಅಷ್ಟೇ, ಆದರೆ ಆ ಥರ ಎಲ್ಲ ಅನ್ಕೋಬಾರ್ದು ಸತ್ಯಣ್ಣ ಅಂತ ಅಂದಾಗ, ನೀನು ಹೋಗು ಅಂದಾಗ, ಇಲ್ಲ ಕಣಪ್ಪ ನಾನು ಓದ್ತೀನಿ, ಇಲ್ಲೇ ಕೂತ್ಕೊಬಿಡ್ತೀನಿ, ನಾನೇ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹೋಗ್ಲಿ ನಾನು ಹಾಡಾದರೂ ಆಡ್ಬೋದೇನಪ್ಪ ಅಂದಾಗ, ಅಯ್ಯೋ ಹಾಡೇನು ಡ್ಯಾನ್ಸೇ ಮಾಡು ಸತ್ಯಣ್ಣ, ನಿಂದೆ ಎಲ್ಲ ಮಲಗಿದ್ದಾರೆ ಎಂಜಾಯ್ ಮಾಡು ಅಂತ ಈ ಕಡೆ ಅಜಿತ್ ನಗಾಡ್ತಾ ಇರ್ತಾನೆ. ಆವಾಗ ಸಾಂಗ್ ಆಡ್ತಾ ಇರ್ತಾನೆ. ಆವಾಗ ಇದೆಲ್ಲ ನಿನಗೆ ಸೆಟ್ಟಾಗಲ್ಲ ಸತ್ಯಣ್ಣ, ಬೇರೆದು ಹೇಳು ಅಂದಾಗ, ಚಿಂತೆ ಯಾಕೋ ಮಾಡುತ್ತೀಯ ಗೆಳೆಯ ಅಂತ ಸಾಂಗ್ ಹಾಡ್ತಾ ಇರ್ತಾನೆ. ಆವಾಗ ನಗಾಡ್ತಾ ಇರ್ತಾನೆ ಅಜಿತ್. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ಸತ್ಯಣ್ಣ ನೀವೇನೇನೋ ಹೇಳ್ಬೇಡಿ ಆಯಿತಾ, ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿ ಟೀ ತೊಗೊಂಡು ಬರ್ತಾಳೆ. ತೊಗೊಳ್ಳಿ ಸಾಹೇಬ್ರೆ ಅಂತ ಅಂದಾಗ, ಏನಿದು ಮಲ್ಕೊ ಅಂತ ನಾನು ಹೇಳಿದರೆ ಟೀ ಮಾಡ್ಕೊ ಬಂದಿದ್ದೀಯಾ ಅಂತ ಕೇಳ್ತಾ ಇರ್ತಾನೆ.
ಅಲ್ಲ ಮಲ್
ನೀವು ನಮ್ಮ ಮನೆ ಬಾಗಿಲನ್ನ ಕಾಯ್ತಾ ಇದ್ದೀರಲ್ವ, ಅದಕ್ಕೆ ನಾನು ತಂದಿದ್ದೀನಿ ಅಂತಾಳೆ. ನನ್ನ ಜವಾಬ್ದಾರಿ ಅಂದಾಗ ಇದು ನನ್ನ ಕರ್ತವ್ಯ ಅಂತ ಹೇಳ್ತಾ ಇರ್ತಾನೆ. ಆವಾಗ ಹಾಗೆ ಮುಖ ನೋಡ್ತಾ ಇರ್ತಾನೆ. ಆವಾಗ ಸತ್ಯಣ್ಣ ಹೇಳ್ತಾನೆ, ಈಡು ಜೋಡಿ ತುಂಬ ಚೆನ್ನಾಗಿದೆ, ಅದಕ್ಕೆ ಆ ದೇವರು ನಿಮ್ಮಿಬ್ಬರು ಗಂಟಾಕಿರೋದು ಅಂದಾಗ, ಸತ್ಯಣ್ಣ ಸುಮ್ಮನೆ ಇರು ಆಯಿತಾ, ನಿಮಗೆ ಯುಗಾದಿ ಹಬ್ಬ ಬಂದರೆ ಲವ್ವರ್ ಬಾಯ್ ಥರ ಹಾಡ್ತಾ ಇರ್ತೀರಾ ಅಂತ ಹೇಳ್ತಾ ಇರ್ತಾನೆ. ಆವಾಗ ಇಲ್ಲಪ್ಪ ಇಲ್ಲಪ್ಪ ನಾನು ಬ್ರಹ್ಮಚಾರಿ ಆಯಿತಾ, ಆ ಥರ ಎಲ್ಲ ನಾನು ಹಾಡಲ್ಲ ಅಂತ ನಗಾಡ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸರಿ ಆಯಿತು ಟೀ ತೊಗೊಳ್ಳಿ ಅಂದಾಗ ಸತ್ಯಣ್ಣ ಹೇಳ್ತಾನೆ, ನನಗೊಂಚೂರು ಸುರಿಯವ ಬೇಗವ ಟೀ ಕುಡಿಬೇಕು ಅಂದಾಗ ನಗಾಡ್ಕೊಂಡು ಟೀ ಕೊಡ್ತಾಳೆ. ಆವಾಗ ಟೀ ಕುಡಿತಾ ಇರ್ತಾರೆ. ನೋಡಿ ನಾನು ಇವಾಗ ಹೋಗ್ತೀನಿ, ಮತ್ತೆ ವಾಪಸ್ ಬರ್ತೀನಿ, ನೀವೇನು ಅನ್ನಂಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸತ್ಯಣ್ಣ ಹೇಳ್ತಾನೆ, ಹಾಗಾದರೆ ಇನ್ನೊಂದು ಸಲ ಬರಬೇಕಾದ್ರೆ ಇನ್ನೊಂದು ಕಪ್ ಟೀ ತರ್ತೀಯ ಅಂದಾಗ ಸರಿ ಆಯಿತು ಅಂತ ಹೋಗ್ತಾಳೆ. ಒಳಗಡೆ ಹೋಗಿ ಬಂದುಬಿಟ್ಟು ಸ್ವೆಟರ್ ತೊಗೊಬರ್ತಾಳೆ. ಅಜಿತ್ ಕೈಲಿ ಕೊಡೋಕೆ ಹೋಗ್ತಾಳೆ. ನೋಡಿ ಸಾಹೇಬ್ರೆ ತುಂಬ ಬೈಲಿದೆ, ಇಲ್ಲಿ ತುಂಬ ಗಾಳಿ ಬೀಸುತ್ತೆ, ಮಿಡ್ ನೈಟಲ್ಲಿ ಇಲ್ಲಿ ತುಂಬ ಚಳಿ ಆಗುತ್ತೆ, ತೊಗೊಳ್ಳಿ ಅಂದಾಗ ನನಗೆ ಯಾಕೆ ಕೊಡ್ತೀಯಾ, ನನಗೆ ಇದೆಲ್ಲ ಬೇಡ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸತ್ಯಣ್ಣ, ಅಯ್ಯೋ ಆಕಳಪ್ಪ, ಆಗೋ ಟೈಮಲ್ಲಿ ಎಲ್ಲ ಆಗುತ್ತೆ, ಅವ್ರು ಹೇಳೋದು ಕರೆಕ್ಟು, ಆಕಳಪ್ಪ, ಕೊಡು ಭೂಮಿ ಕೊಡು ಭೂಮಿ ಅಂತ ರೇಗಿಸ್ತಾ ಇರ್ತಾನೆ. ಹಾಗೆ ಅಜಿತ ಆ ಸ್ವೆಟರ್ನ ನೋಡಿ ಹಳೇದು ನೆನಪಾಗುತ್ತೆ. ಭೂಮಿ ಒಂದಿನ ಆ ಸ್ವೆಟರ್ನ ಸ್ಟಿಚ್ ಮಾಡ್ತಾ ಇರ್ತಾಳೆ ಟೀ ಅಂಗಡಿ ಮುಂದೆ. ಆವಾಗ ಅಜಿತ್ ಮತ್ತು ಸತ್ಯಣ್ಣ ಬಂದುಬಿಟ್ಟು, ಏನು ನಿನ್ನ ಕೈಯಾರೆ ನೀನೇ ಸ್ಟಿಚ್ ಮಾಡ್ತಿದ್ಯಾ ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಯಾರಿಗೋಸ್ಕರ ಮಾಡಿದ್ಯಾ, ಏನು ಅಳತೆ ಇಲ್ಲ ಏನಿಲ್ಲ ಅಂತವ ಸತ್ಯಣ್ಣ ಕೇಳಿದಾಗ, ಏನೋ ದೊಡ್ಡ ಸೈಜ್ ಮಾಡಿದ್ದೀನಿ ಸತ್ಯಣ್ಣ, ಇದನ್ನು ಹಾಕೊಳ್ಳೋ ಅದೃಷ್ಟ ಯಾರಿಗಿದೆಯೋ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ಅಲ್ಲ ಬೇಸಿಗೆ ಕಾಲದಲ್ಲಿ ಅದ್ಯಾರು ನೀನು ಸ್ವೆಟ್ರು ಹಾಕೊಳ್ಳೋದು ಅಂದಾಗ, ಅಲ್ಲ ಸಾಹೇಬ್ರೆ ನೀವ್ಯಾಕೆ ಉರ್ಕೋತೀರಾ, ಬೇಸಿಗೆ ಕಾಲ ಆದಮೇಲೆ ಚಳಿಗಾಲ ಬಂದೇ ಬರುತ್ತಲ್ವ, ಆವಾಗ ಹಾಕೋತಾರೆ, ಈ ಅದೃಷ್ಟ ಯಾರಿಗಿದೆಯೋ ಗೊತ್ತಿಲ್ಲ, ಬಟ್ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಒಂದು ಕ್ಷಣ ನೆನ್ಪು ಮಾಡ್ಕೊಬಿಡ್ತಾನೆ ಅಜಿತ್. ಆವಾಗ ಹಾಗೆ ಆ ಸ್ವೆಟರ್ನ ತೊಗೊಳ್ಳಿ ಅಂತ ಅಂದಾಗ ಇಸ್ಕೊಂಡು ಇಟ್ಕೋತಾನೆ. ಆವಾಗ ಸತ್ಯಣ್ಣ ಈ ಕಡೆ ಹೇಳ್ತಾ ಇರ್ತಾನೆ, ಓ ಭೂಮಿಯವರೇ ನೀವೇ ಅಲ್ವಾ ಸ್ವತಃ ಸ್ಟಿಚ್ ಮಾಡಿದ್ದು, ಕೊಡಿ ಕೊಡಿ, ಆ ಅದೃಷ್ಟವಂತ ಇವನೇ ಯಾಕೆ ಕೊಡಿ ಕೊಡಿ, ಏನಪ್ಪ ಅದೃಷ್ಟ ಉಕ್ಕಿ ಉಕ್ಕಿ ಬರ್ತಿದೆಯಲ್ಲ ಅಂತ ಮತ್ತೆ ರೇಗಿಸ್ತಾ ಇರ್ತಾನೆ. ಆವಾಗ ಅಜಿತ ಸತ್ಯಣ್ಣನ ಹಾಗೆ ಗುರಾಯಿಸ್ತಾ ಇರ್ತಾನೆ. ಅಲ್ಲಲ್ಲ ಭೂಮಿ ನಿನಗೂ ಸಹ ಅದೃಷ್ಟ ಉಕ್ಕಿ ಉಕ್ಕಿ ಬರ್ತಾ ಇದ್ದಲ್ಲಮ್ಮ ಅಂದಾಗ ಸತ್ಯಣ್ಣ ಆಗಲ್ಲ, ಇವ್ರ ಅಳತೆ ಸೈಜ್ ಬಟ್ಟೆ ಇಲ್ಲಿ ಯಾವುದೂ ಇರಲಿಲ್ವಲ್ಲ ಅದಕ್ಕೆ ಕೊಟ್ಟೆ ಅಂದಾಗ, ಓ ಕಣ್ಣಲ್ಲೇ ಅಳತೆ ಮಾಡ್ಕೊಂಡು ಹೊಲ್ದಿದ್ಯಾ ಅಂತ ರೇಗಿಸ್ತಾ ಇರ್ತಾನೆ. ಆವಾಗ ಸತ್ಯಣ್ಣ ಸುಮ್ಮನೆ ಕೂತ್ಕೊಂಡಾಗ, ಸರಿ ಆಯಿತು ಬಿಡಪ್ಪ ಕಣ್ಣು ಮುಚ್ಕೋತೀನಿ, ಅಲ್ಲಲ್ಲ ಕಿವಿನೇ ಮುಚ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ನೀವು ಕಿವಿ ಮುಚ್ಕೊಬಿಡಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಸರಿ ಬಿಡಪ್ಪ ನನಗೆ ಯಾಕೆ ಆಯಿತಾ, ಬಾಯಿ ಮುಚ್ಕೊಂಡೆ ಕೂತ್ಕೋತೀನಿ, ನೀವಿಬ್ಬರು ಮಾತಾಡಿ ಮಾತಾಡಿ ಚೆನ್ನಾಗಿ ಮಾತಾಡಿ ಅಂತ ಬಾಯಿ ಮುಚ್ಕೊಂಡು ಕೂತ್ಕೋತಾನೆ. ಅವಾಗ ಅಜಿತ್ ಭೂಮಿಗೆ ನೀನು ಹೋಗಿ ಮಲ್ಕೋ ಅಂತ ಹೇಳ್ತಾನೆ. ಅವಾಗ ಭೂಮಿ ಡೋರ್ ಹಾಕೊಂಡು ಹೋಗ್ತಾಳೆ. ಇವಾಗ ಸತ್ಯಣ್ಣಗೆ ಹೊಡೆಯೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಯ್ಯೋ ಬಿಡೋ ಬಿಡೋ ಪೊಲೀಸಪ್ಪ ನನ್ನ ಸಾಯಿಸ್ಬೇಡ ಅಂದಾಗ, ಅಲ್ಲ ನೀವು ಏನೇನೋ ಮಾತಾಡ್ತೀರಾ ಅಂದ್ಬಿಟ್ಟು ಬಾಯಿ ಮುಚ್ಕೊಳಕ್ಕೆ ಹೋಗ್ತಾನೆ. ಬಿಡೋ ನಾನು ಸತ್ತೋಗ್ತೀನಿ ಅಂದಾಗ, ಸರಿ ಆಯಿತು ಅದೇನು ಹೇಳಿ ಅಂದಾಗ ನಾನು ಒಂದೇ ಒಂದು ವಿಷಯ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಿನಗೆ ತುಂಬ ಲವ್ ಆಗಿದೆ ಕಣೋ ಅಂದಾಗ ಸತ್ಯಣ್ಣ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಇಲ್ಲ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ನಿನಗೆ ವಿಷಯ ಗೊತ್ತಾ ಅಂದಾಗ, ಹೇಳಪ್ಪ ಹೇಳು ಅದೇನು ಅಂತ ಅಜಿತ್ ಹೇಳಿದಾಗ, ಭೂಮಿಗೂ ಸಹ ನಿನ್ನ ಮೇಲೆ ಸಿಕ್ಕಾಬಟ್ಟೆ ಲವ್ ಆಗಿದೆ ಕಣೋ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅಜಿತ್ ತುಂಬ ಆಶ್ಚರ್ಯವಾಗಿ ನಿಂತ್ಕೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.